ಜೊತೆಗೆ ಬಡವರ ಕಥೆಯ, ಹೇಗಿತ್ತು ನಮ್ಮ ಹಳ್ಳಿಯಲ್ಲಿ ಪದ್ಧತಿಗಳು, ಹೇಗಿತ್ತು ಅಲ್ಲಿನ ಪರಿಸ್ಥಿತಿಗಳು, ಇವೆಲ್ಲವೂ ಕೂಡ ಸಂಶೋಧನೆಗೆ ಹೋಗ್ತಾ ಹೋಗ್ತಾ ತಿಳಿದಂತಹ ವಿಚಾರಗಳು. ಆ ಎಲ್ಲ ವಿಚಾರಗಳನ್ನ, ನಮ್ಮ ಜನರ ಕತೆಗಳನ್ನ ಈಗ ಕೇಳ್ತಾ ಇದ್ವಿ. ಅದರಲ್ಲೂ ಕೂಡ ಬಡತನದ ಜನರ, ಬಡತನದಲ್ಲಿ ಬೇಗಿದಂಥ ಜನರ ಕಥೆಯನ್ನ ಈಗ ಕೇಳ್ತಾ ಇದ್ವಿ. ಕಥೆಯ ಕೇಳಿರೋ, ಕಥೆಯ ಕೇಳಿರೋ ನಮ್ಮ ಜನರ ಕಥೆಯ, ಈ ನೆಲದ ಕಥೆಯ, ಬಡವರ ಅನ್ನದ ಕಥೆಯ. ಕಥೆಯ ಕೇಳಿರೋ, ಕಥೆಯ ಕೇಳಿರೋ ನಮ್ಮ ಜನರ ಕಥೆಯ, ಕಥೆಯ ಕೇಳಿರೋ, ಕಥೆಯ ಕೇಳಿರೋ ನಮ್ಮ ಜನರ ಕಥೆಯ, ಈ ನೆಲದ ಕಥೆಯ, ಬಡವರ ಅನ್ನದ ಕಥೆಯ, ಈ ನೆಲದ ಕಥೆಯ, ಬಡವರ ಅನ್ನದ ಕಥೆಯ. ಕಥೆ ಎಂದರೆ ಬರೀ ಕಥೆಯಲ್ಲ, ಸುಳ್ಳು ಪೊಳ್ಳಿನ ಕಥೆಯಲ್ಲ. ಕಥೆ ಎಂದರೆ ಬರೀ ಕಥೆಯಲ್ಲ, ಸುಳ್ಳು ಪೊಳ್ಳಿನ ಕಥೆಯಲ್ಲ. ತತ್ವ ತುಂಬಿದ ಸತ್ಯ ಅಡಗಿದ, ತತ್ವ ತುಂಬಿದ ಸತ್ಯ ಅಡಗಿದ ಜನರ ಕಥೆ ನಮ್ಮ ಜನರ ವ್ಯಥೆ, ಜನರ ಕಥೆ ನಮ್ಮ ಜನರ ವ್ಯಥೆ. ಕಥೆಯ ಕೇಳಿರೋ, ಕಥೆಯ ಕೇಳಿರೋ ನಮ್ಮ ಜನರ ಕಥೆಯ, ನಮ್ಮ ಜನರ ಕಥೆಯ. ಎಲ್ಲರದಾಗಿದ್ದರು ಊರು, ಉಳ್ಳವರದೆ ದರ್ಬಾರು, ಗುಡಿಸಲುಗಳನ್ನು ಸುಟ್ಟರು, ಊರಾಚೆ ತಳ್ಳಿದರು, ಊರಾಚೆ ತಳ್ಳಿದರು, ಊರಾಚೆ ತಳ್ಳಿದರು. ನೀವೆಲ್ಲ ಕೇಳಿರ್ತೀರಿ, ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಕಂಬಾಲಪಲ್ಲಿ ಅಂತ ಒಂದು ದುರಂತ ಕಥೆ ಇದೆ.
ಹಾಂ, ಹೌದಣ್ಣ.
ದಲಿತರನ್ನೆಲ್ಲ ಹಾಕಿ ಸುಟ್ಟಾಕ್ಬಿಟ್ರು.
ಹೌದು.
ಅದು ಕಾರಣ ಏನೇ ಆದ್ರೂ ಅದು ದಲಿತರನ್ನೇ ಯಾಕೆ ಸುಡ್ತಾರೆ ಅನ್ನೋದು ದೊಡ್ಡ ಪ್ರಶ್ನೆ.
ಹೌದು.
ಊರಾಚೆ ತಳ್ಳುತ್ತಾರೆ ನಮ್ಮನ್ನ, ಊರೊಳಗೆ ಬರಂಗಿಲ್ಲ ನಾವು.
ಹೌದು. ಹೌದು.
ಊರಾಚೆ ಇರೋ ನಾವು ಕೇರಿಯವರು ಅಂತಾರೆ, ಊರ ಅವ್ರದ್ದು ಅಂತಾರೆ.
ಹೌದು.
ಆದ್ರೆ ಬಸ್ ಸ್ಟ್ಯಾಂಡ್ ಅಲ್ಲಿ ಬೋರ್ಡ್ ಮಾತ್ರ ಊರ ಹೆಸರೇ ಇರುತ್ತೆ ಅಲ್ವಾ?
ಹೌದೌದು.
ಎಂತ ವಿಪರ್ಯಾಸ ನೋಡಿ. ನಮ್ಮ ಗುಡಿಸಲನ್ನ ಸುಟ್ಟಾಕಿ ನಮ್ಮನ್ನ ಆಚೆ ಹಾಕಿದ್ರು, ಆದ್ರೂ ಅದು ಊರೇ ಹಾಗೆ ಇರುತ್ತೆ. ಆದ್ರೆ ನಾವ್ಯಾಕೆ ಊರವರಾಗಿರಲ್ಲ?
ಹಾಗೆ.
ನಮ್ಮನ್ನ ಯಾಕೆ ಊರವರು ಅಂತ ಒಪ್ಕೊಳ್ಳೋದಿಲ್ಲ ಈ ಸಮಾಜ?
ಹೌದಣ್ಣ, ಕೇಳಬೇಕು.
ಕೇಳ್ಬೇಕಲ್ವಾ? ಎಂತ ಸ್ಥಿತಿಯಲ್ಲಿ ಇವತ್ತಿಗೂ ಕೂಡ ಜೀವಂತವಾಗಿದೆ. ಇವತ್ತು ಕೂಡ ಕೇರಿಗಳು ಅಂತ ಬಿಟ್ಟು ಆಚೆಗೆ ಹಾಕ್ತಾರೆ ವಿನಃ ಊರು ಅಂತ ಬಿಟ್ಟು ಒಪ್ಕೊಳ್ಳೋದಾದ್ರೂ ಯಾವಾಗ ಅಲ್ವಾ?
ಯಾವಾಗ?
ಇದೇ ಪ್ರಶ್ನೆ ನಾವು ಕೇಳ್ತಾ ಇದೀವಿ. ಎಲ್ಲರದಾಗಿದ್ದರು ಊರು, ಉಳ್ಳವರದೆ ದರ್ಬಾರು, ಗುಡಿಸಲುಗಳನ್ನು ಸುಟ್ಟರು, ಊರಾಚೆ ತಳ್ಳಿದರು, ಊರಾಚೆ ತಳ್ಳಿದರು, ಉಣ್ಣಲು ಊಟ ಇಲ್ಲ, ಉಳಿಯಲು ಸೂರು ಇಲ್ಲ, ಹಸಿವಿನ ಯಾತನೆಗೆ ಒಡಲು ಸುಟ್ಟಿತಲ್ಲ, ಒಡಲು ಸುಟ್ಟಿತಲ್ಲ, ಒಡಲು ಸುಟ್ಟಿತಲ್ಲ. ಹಸಿವಿಗೆ ಹಸಿಗಡ್ಡೆ ತಿಂದು ಹಸಿವಿನ ಬೆಂಕಿಲಿ ಅದು ಬೆಂದು ಅರಗಿಸಿಕೊಂಡು ಬಾಳಿದವರ ಕಥೆಯ ಕೇಳಿರೋ, ಕಥೆಯ ಕೇಳಿರೋ, ಕಥೆಯ ಕೇಳಿರೋ, ನಮ್ಮ ಜನರ ಕಥೆಯ, ನಮ್ಮ ಜನರ ಕಥೆಯ. ಹಸಿವು ಎಲ್ಲರಿಗೂ ಇರುತ್ತೆ. ನಮ್ಮ ಹತ್ರ ಬೇಯಿಸ್ಕೊಳ್ಳೋಷ್ಟಕ್ಕೂ ಸಮಯ ಇರೋದಿಲ್ಲ.
ಹೌದು.
ನಾವೇನ್ ಮಾಡ್ತೀವಿ ಅಂದ್ರೆ ಬಡತನದಲ್ಲಿ ಹಸಿ ಗಡ್ಡೆಗಳನ್ನೇ ತಿಂತೀವಿ.
ಹೌದು.
ಅದಕ್ಕೆ ನಾವೊಂದ್ ಕಡೆ ಹೋದಾಗ ಒಬ್ಬ ಅಜ್ಜಿ ಹೇಳಿದ್ಲು, ಹಸಿ ಗಡ್ಡೆ ತಿಂತೀರಲ್ಲ ಹೊಟ್ಟೆ ನೋವಲ್ವಾ, ಹೊಟ್ಟೆ ಜೀರ್ಣ ಆಗುತ್ತಾ ಅಂತ ಕೇಳಿದ್ರೆ ಆ ಅಜ್ಜಿ ಏನಂದ್ಲು ಗೊತ್ತಾ?
ಹಾ ಹಾ. ಏನಂದ್ರಣ್ಣ?
ಎಂತ ಮಾತಂತೀರಾ, ಹೊಟ್ಟೆ ಒಳಗಡೆ ಬೆಂಕಿ ಐತಪ್ಪ, ಹಸಿವಿನ ಬೆಂಕಿ, ಹಸಿ ಗಡ್ಡೆ ತಿಂದ್ರೆ ಆ ಬೆಂಕಿಯಲ್ಲಿ ಬೆಂದೋಗುತ್ತಪ್ಪ, ನಮ್ಗೆ ಇನ್ನೆಲ್ಲಿದೆ ಅಂತ ಹೇಳ್ತಾರಂದ್ರೆ ಹಸಿವಿನ ಬೆಂಕಿ ಹೊಟ್ಟೆಯಲ್ಲಿದೆ, ಹಸಿ ಗಡ್ಡೆ ತಿಂದ್ರೆ ಅದು ಬೇಯಿಸುತ್ತೆ.
ಓ. ಹಾ.
ಅಂದ್ರೆ ಎಷ್ಟು ಬಡತನದಲ್ಲಿ ಕುಗ್ಗಿರ್ಬೇಡ, ಎಷ್ಟು ಹಸಿವಿನಿಂದ ನೊಂದಿರ್ಬೇಡ ಅಲ್ವಾ? ಎಷ್ಟು ಚೆನ್ನಾಗಿ ಬರೀತಾರಂದ್ರೆ ಈ ಕಥೆಯನ್ನ ಶಶಿರಾಜ್ ಅವರು, ಹಸಿವಿಗೆ ಹಸಿಗಡ್ಡೆ ತಿಂದು ಹಸಿವಿನ ಬೆಂಕಿಲಿ ಅದು ಬೆಂದು ಅರಗಿಸಿಕೊಂಡು ಬಾಳಿದವರ ಕಥೆಯ ಕೇಳಿರೋ, ಕಥೆಯ ಕೇಳಿರೋ, ಕಥೆಯ ಕೇಳಿರೋ, ನಮ್ಮ ಜನರ ಕಥೆಯ, ನಮ್ಮ ಜನರ ಕಥೆಯ. ನಮ್ಮ ಪಾಲಿಗೆ ಏನೂ ಇಲ್ಲ, ದುಡಿಮೆಯೇ ನಮ್ಮ ಬಾಳು, ಹೊಲಗದ್ದೆಗಳು ಎಲ್ಲ ಉಳ್ಳವರದ ಪಾಲು, ಉಳ್ಳವರದ ಪಾಲು, ಉಳ್ಳವರದ ಪಾಲು. ಪಾಲು ಯಾವುದು ಪಾಲು ಎಲ್ಲ ಕೇಳ್ತೀವಿ ಅಲ್ವಾ? ನಮ್ಮ ಭಾಗದಲ್ಲಿ ಕೆಲಸ ಮಾಡಿರ್ತೀವಿ, ಕಳೆ ಎಲ್ಲ ಆಗೋಗಿರುತ್ತೆ, ತೆನೆ ಎಲ್ಲ ಒತ್ಬಿಟ್ಟಿರ್ತೀವಿ, ದೊಡ್ಡ ದೊಡ್ಡವೆಲ್ಲ ಹೊಂಟೋಗಿರುತ್ತೆ. ಒಯ್ದಾದ್ಮೇಲೆ ಹೊರೆ ಎತ್ಕೊಂಡು ಹೋಗ್ತೀವಲ್ಲ, ಹೋಗೋ ದಾರಿಲಿ ಒಂದೊಂದು ಬಿದ್ದಿರುತ್ತಲ್ಲ ತೆನೆಗಳು, ಒಂದೊಂದು ಕಾಳು ಬಿದ್ದಿರುತ್ತಲ್ಲ, ಆ ಕಾಳನ್ನ ಲಾಸ್ಟಲ್ಲಿ ದುಡ್ದವ್ರು ಬಂದು ಆಯ್ಕೊಂತಾರೆ. ಆ ಆಯ್ಕೊಂಡ್ರೆ ವೇಸ್ಟ್ ಅಲ್ವಾ, ಅದು ಓನರ್ಗೆ ವೇಸ್ಟು. ಇವ್ರು ಹೋಗಿ ಬಡವರು ಆಯ್ಕೊಂಡ್ರೆ ಕೊನೆಗೆ ಆಯ್ಕೊಂಡಿರೋದ್ರಲ್ಲೂ ಅರ್ಧ ಪಾಲು ಕೊಡ್ಬೇಕು. ಯಾರಿಗೆ? ಓನರ್ಗೆ, ಹೊಲದ ಓನರ್ಗೆ. ಆಯ್ಕೊಂಡಿಲ್ಲ ಅಂದ್ರೆ ವೇಸ್ಟು, ವೇಸ್ಟ್ ಆದ್ರೂ ಪರವಾಗಿಲ್ಲ, ಬಡವರು ಆಯ್ಕೊಂಡ್ರೆ ಪಾಲು ಕೊಡ್ಬೇಕು. ಪಾಲು ಎಂತ ಪಾಲು ನೋಡಿ, ಎಂತ ದುರಂತದ ಪಾಲು. ಅಷ್ಟೇ ಅಲ್ಲ, ಈ ಗೆದ್ದಲು ಹಿಡಿದು ಬಿಟ್ಟು ಏನಾದ್ರೂ ಗೆದ್ದಲಿಡ್ದು ಒಂದ್ ಕಡೆ ಮಣ್ಣೆಲ್ಲ ಒಂದ್ ಕಡೆ ಆಗಿರುತ್ತೆ. ನಮ್ಮ ರೈತರು ಹೋಗ್ಬಿಟ್ಟು, ನಮ್ಮ ಹಳ್ಳಿ ಜನ ಹೋಗ್ಬಿಟ್ಟು ಆ ಗೆದ್ದಲನ್ನೆಲ್ಲ ಕೆದಕಿ ಸೆರಗಿ ಹಾಕಿ ಎತ್ತಿನ ಸೆಡ್ಗಾಕಿ ಅಷ್ಟೋ ಇಷ್ಟೋ ಉಳಿಯುತ್ತಲ್ಲ, ಅದ್ರಲ್ಲೂ ಪಾಲು ಕೊಡ್ಬೇಕಂತೆ. ಪಾಲು ಯಾರಿಗೆ? ಉಳ್ಳವರಿಗೆ, ಬಡವ್ರಿಗಲ್ಲ. ಬಡವ್ರು ಹಾಯ್ಕೊಂಡ್ರೆ ಉಳ್ಳವ್ರಿಗೆ ಪಾಲು ಕೊಡ್ಬೇಕಂತೆ. ಹೆಂಗ್ ನೋಡಿದ್ರ ಅದನ್ನ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಉಳುವವರು ನಾವು, ಉಣ್ಣುವವರು ಅವರು, ಬಿತ್ತುವವರು ನಾವು, ಬೆಳೆ ಅವರ ಪಾಲು,
ಬೆಳೆ ಅವರ ಪಾಲು, ಬೆಳೆ ಅವರ ಪಾಲು.
ನ್ಯಾಯ ಕಾಣದ ಬಾಳು, ನ್ಯಾಯ ಕಾಣದ ಬಾಳು, ನ್ಯಾಯ ಕಾಣದೆ ನೊಂದವರ ಕಥೆಯ ಕೇಳಿರೋ,
ಕಥೆಯ ಕೇಳಿರೋ, ಕಥೆಯ ಕೇಳಿರೋ, ನಮ್ಮ ಜನರ ಕಥೆಯ, ನಮ್ಮ ಜನರ ಕಥೆಯ.
ಫಸಲು ತೆಗೆದ ಹೊಲ ಗದ್ದೆಗಳಲ್ಲಿ ಅಳಿದುಳಿದ ತೆನೆಗಳನ್ನು ಆಯ್ದು ತೂರಿ ಬಿಟ್ಟ ಜಳ್ಳುಗಳನ್ನು ಮತ್ತೆ ಮತ್ತೆ ಕೇರಿ ತೂರಿ,
ಮತ್ತೆ ಮತ್ತೆ ಕೇರಿ ತೂರಿ, ಮತ್ತೆ ಮತ್ತೆ ಕೇರಿ ತೂರಿ.
ಸಿಕ್ಕ ಎರಡು ಗಟ್ಟಿ ಕಾಳುಗಳ ಕುಟ್ಟಿ ಅನ್ನವ ಮಾಡಿ ಒಡಲ ತುಂಬಿಸಿಕೊಂಡವರ ಕಥೆಯ ಕೇಳಿರೋ,
ಕಥೆಯ ಕೇಳಿರೋ, ಕಥೆಯ ಕೇಳಿರೋ, ನಮ್ಮ ಜನರ ಕಥೆಯ, ನಮ್ಮ ಜನರ ಕಥೆಯ.
ಬೆಟ್ಟ ಗುಡ್ಡ ಕಾಡು ಮೇಳ ಗೋಮಾಳ ಕೆರೆ ಕುಂಟೆ ಇವೆಲ್ಲವೂ ಕೂಡ ನಮ್ಮ ಬಡವರಿಗೆ ಆಸರೆಯಾಗಿರುವಂತಹ ಅನ್ನದ ಬುಟ್ಟಿ. ಅದನ್ನೇ ಹೇಳುದು ನಾವು. ಆ ಬೆಟ್ಟದಲ್ಲಿ ಸಿಗುವಂತಹ ಹಣ್ಣುಗಳು, ಕೆರೆಯಲ್ಲಿ ಸಿಗುವಂತಹ ಗಡ್ಡೆಗಳು, ಹೊಲದಲ್ಲಿ ಸಿಗುವಂತಹ ಸೊಪ್ಪುಗಳು, ಇವೆಲ್ಲವೂ ಕೂಡ ನಮ್ಮ ಆಹಾರಗಳು. ಅಷ್ಟೇ ಯಾಕೆ, ಕಾಡು ಪ್ರಾಣಿಗಳು ನಮ್ಮ ಆಹಾರ, ಕೆರೆಯಲ್ಲಿ ಸಿಗುವ ಏಡಿ ಮೀನು ನಮ್ಮ ಆಹಾರ. ಆ ಆಹಾರಕ್ಕೆ ಇವತ್ತು ಕುತ್ತು ತಗೊಂಬಂದಿದೆ. ಯಾರಾದ್ರೂ ಏನಾದ್ರು ಬೇಟೆ ಮಾಡದೆ ಎತ್ಕೊಂಡೋಗಿ ಜೈಲಿಗೆ ಹಾಕುವಂತ ಪರಿಸ್ಥಿತಿ ಬಂದಿದೆ. ಇವತ್ತು ನಮ್ಮ ಆಹಾರನ ನಮ್ಮ ಹಕ್ಕು ಅಂತ ಇರುವಂತಹ ಕಾಲಘಟ್ಟದಲ್ಲಿ ಇಂಥದನ್ನ ನೀವು ತಿನ್ನಬಾರ್ದು ಅನ್ನುವಂತಹ ಹೇಳಿಕೆ ಇದೆಯಲ್ಲ, ಅದೆಷ್ಟರ ಮಟ್ಟಕ್ಕೆ ಸರಿ ನೀವೇ ಹೇಳಿ ಅಲ್ವಾ? ಅದಕ್ಕೆ ನಮ್ಮ ಹಳ್ಳಿ ಜನ ಹೆಂಗ್ ಬದುಕ್ತಾ ಇದ್ರು ಅಂತಂದ್ರೆ, ಬೆಟ್ಟ ಗುಡ್ಡ ಕಾಡುಗಳು, ಕೆರೆ ಕುಂಟೆ ಗೋಮಾಳಗಳು, ಬಡವರ ಅನ್ನದ ಕಣಜಗಳು, ಹಸಿವು ನೀಗಿಸೋ ತಾಣಗಳು,
ಹಸಿವು ನೀಗಿಸೋ ತಾಣಗಳು, ಹಸಿವು ನೀಗಿಸೋ ತಾಣಗಳು.
ಗೆಡ್ಡೆ ಗೆಣಸು ಬೇರುಗಳು, ಕಾಯಿ ಹಣ್ಣು ಸೊಪ್ಪುಗಳು, ಕಾಡು ಪ್ರಾಣಿ ಏಡಿ ಮೀನು ಜೀವ ತುಂಬಿದವು ತಲೆಮಾರುಗಳು.
ಜೀವ ತುಂಬಿದವು ತಲೆಮಾರುಗಳು, ಜೀವ ತುಂಬಿದವು ತಲೆಮಾರುಗಳು.
ಜೀವ ತುಂಬಿದ ತಲೆಮಾರುಗಳ ಕಥೆಯ ಕೇಳಿರೋ.
ಕಥೆಯ ಕೇಳಿರೋ, ಕಥೆಯ ಕೇಳಿರೋ, ನಮ್ಮ ಜನರ ಕಥೆಯ, ನಮ್ಮ ಜನರ ಕಥೆಯ.
ಈ ನೆಲದ ಕಥೆಯ, ಬಡವರ ಅನ್ನದ ಕಥೆಯ, ಈ ನೆಲದ ಕಥೆಯ, ಬಡವರ ಅನ್ನದ ಕಥೆಯ, ಬಡವರ ಅನ್ನದ ಕಥೆಯ.